ಎಲ್ಲರಿಗೂ ಸ್ವಾಗತ ನಮ್ಮ ಚಾನಲ್ಗೆ. ಮುಖಕ್ಕೆ ಈ ಚಳಿಗಾಲದಲ್ಲಿ ಕೆಲವು ಮನೆಯಲ್ಲಿ ಮಾಡಿಕೊಳ್ಳುವಂಥ ಮಸಾಜ್ಗಳನ್ನು ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಇದ್ದೇನೆ. ತುಂಬ ಹಣ್ಣಾಗಿರುವಂಥ ಬಾಳೆಹಣ್ಣು ಒಂದು ಅರ್ಧ ತೊಗೊಳ್ಬೇಕು ಒಬ್ಬರಿಗಾದರೆ, ಮತ್ತು ಕೈಗೆ ಮುಖಕ್ಕೆ ಎಲ್ಲ ಹಚ್ಕೋಬೇಕಾದ್ರೆ ಒಂದು ಅರ್ಧದಷ್ಟು ಬೇಕಾಗುತ್ತೆ. ಇದು ಕುತ್ತಿಗೆ ಸುತ್ತಲೂ ಕೈಗಳಿಗೆಲ್ಲ ಹಚ್ಕೋಬೋದು. ಈ ಥರ ಚೆನ್ನಾಗಿ ಮೆತ್ತಗೆ ಈ ಥರ ಮಾಡ್ಕೊಳ್ಳಿ ಪೇಸ್ಟ್ ಥರ. ನಂತರ ಇದಕ್ಕೆ ಎಷ್ಟು ಅಂದರೆ ಬೇಕಾಗುತ್ತೆ ಅಂದರೆ ಎರಡು ಸ್ಪೂನಷ್ಟು ಹಾಕಿ ಕಡಲೆ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕಡಲೆ ಹಿಟ್ಟು ತುಂಬ ಮುಖಕ್ಕೆ ಹಿಂದಿನ ಕಾಲದಿಂದಲೂ ಬಳಸ್ತಾರೆ, ಒಳ್ಳೆಯದಂಥೇಳಿ. ಸ್ಕಿನ್ಗೆ ತುಂಬ ಒಳ್ಳೆಯದು. ಕಡಲೆ ಹಿಟ್ಟಾಗಲಿ, ಹೆಸರು ಹಿಟ್ಟಾಗಲಿ, ಬೇಳೆ ಹಿಟ್ಟು ಕೂಡ ಮಾಡಿ ಪೌಡ್ರ್ ಥರ ಮಾಡಿ ಹಚ್ಕೊಳ್ಬೋದು. ಎಲ್ಲ ಚೆನ್ನಾಗಿ ಕಲಸ್ಕೊಂಡು ನಂತರ ಎಲ್ಲ ಕಡೆ ಅಂದರೆ ಮುಖಕ್ಕೆ, ಹಣೆಗೆ, ಕುತ್ತಿಗೆ ಬೇಕಾದರೂ ಹಚ್ಕೋಬೋದು. ಮೊಳಕೈ ಕಪ್ಪಗಿದ್ರೆ ಅಲ್ಲಿ ಕೂಡ ಹಚ್ಕೊಳ್ಬೋದು, ದಿನಾಲೂ ಕೂಡ ಹಚ್ಕೊಳ್ಬೋದು. ಇದು ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ ಮುಖಕ್ಕೆ. ಇದು ವಾರಕ್ಕೆ ಒಮ್ಮೆ ಎರಡು ಸರಿ ಆದರೂ ಹಚ್ಕೊಳ್ಬೋದು, ದಿನಾಲು ಕೂಡ ಹಚ್ಕೋಬೋದು. ಇದರಲ್ಲಿ ಮನೆಯಲ್ಲಿ ಮಾಡಿರೋದ್ರಿಂದ ಏನು ಸೈಡ್ ಎಫೆಕ್ಟ್ ಇರೋದಿಲ್ಲ. ಕೆಮಿಕಲ್ ಇದ್ದರೆ ದಿನಾಲೂ ಯೂಸ್ ಮಾಡಬಾರ್ದು. ನಂತರ ಒಂದು ಅದು ಒಣಗಿದ ನಂತರ ಕೈಯನ್ನು ತೊಳ್ಕೊಂಡು ಗ್ಲೀಸ್ರಿನ್ ಇಲ್ಲ ಕ್ಯಾಸ್ಟ್ರ್ ಆಯಿಲ್ ಇಲ್ಲ ಗ್ಲೀಸ್ರಿನ್ ಇಲ್ಲ ಅಂದರೆ ಬಾದಾಮಿ ಎಣ್ಣೆ ಯಾವುದಾದ್ರೂ ಮೂರಿನಲ್ಲಿ ಒಂದು ಮಸಾಜನ್ನ ಮಾಡ್ಕೊಳ್ಬೇಕು ಕೈಗೆ. ಎರಡನೇ ಟಿಪ್ಸ್ ಬಂದು ಪಟ್ಗ ಅಂತಾರಲ್ಲ ಅದನ್ನು, ಅದು ಕೂಡ ಮುಖಕ್ಕೆ ಈ ಚಳಿಗಾಲದಲ್ಲಿ ಈ ಥರ ಮಾಡಿ ಹಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಸ್ಕಿನ್ ಮುದ್ದೆ ಮುದ್ದೆಯಾಗಿದ್ದರೆ ಕ್ಲಿಯರಾಗಿ ಸಾಫ್ಟಾಗಿರುತ್ತೆ ಇದು ಹಚ್ಕೊಳ್ಳೋದ್ರಿಂದ. ಇದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲು ಪಟ್ಕ ಅಂತಾರಲ್ಲ, ಪಟ್ಕನ ತಗೊಂಡು ಅದನ್ನು ಹಂಚಿನ ಮೇಲೆ ಬಿಸಿ ಮಾಡ್ಕೊಳ್ಬೇಕು. ದಪ್ಪ ಬಾಣಲೆಯಲ್ಲಿ ಕೂಡ ಬಿಸಿ ಮಾಡ್ಕೊಳ್ಬೋದು. ಬಿಸಿ ಮಾಡಬೇಕು. ನಾನು ದಪ್ಪಗೆ ಇಟ್ಟಿದ್ದೇನೆ. ಸ್ವಲ್ಪ ನೀವು ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಒಡೆದು ಕೂಡ ಹಂಚಿನ ಮೇಲೆ ಇಟ್ಟರೆ ಬೇಗ ಕರಗುತ್ತೆ. ಇದು ನೋಡಿ ನೀರಿನ ಥರ ಈ ಥರ ಐಸ್ ಕ್ಯೂಬ್ ಇಟ್ಟಿದಂಗೆ ಕಾಣಿಸ್ತಾ ಇದೆ. ಈ ಥರ ಎಲ್ಲ ಕರಗಿದ ನಂತರ ಇದಕ್ಕೆ ಗ್ಲಿಸರಿನನ್ನು ಕಲಸಿ ಮುಖಕ್ಕೆ ಹಚ್ಕೊಳ್ಬೇಕು. ಪೌಡರ್ ಮಿಕ್ಸರ್ನಲ್ಲಿ ಡೈರೆಕ್ಟಾಗಿ ಪೌಡ್ರ್ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ ಪೌಡ್ರ್ ಥರ ಆಗೋದಿಲ್ಲ, ಅದು ಬರಟು ಬರಟಾಗಿರುತ್ತೆ. ಅದಕ್ಕೆ ಈ ಥರ ಮಾಡಿಕೊಂಡ್ರೆ ಪೌಡ್ರ್ ಥರ ಆಗುತ್ತೆ. ನೋಡಿ ಈ ಥರ ಕರಗಿದ ನಂತರ ಸ್ಟೋವನ್ನ ಬಂದ್ ಮಾಡಿ ಆರಿದ ನಂತರ ಇದನ್ನೆಲ್ಲ ತೆಗೆದು ನೀವು ಮಿಕ್ಸಿ ಜಾರಲ್ಲಿ ಬೇಕಾದರೂ ಮತ್ತೆ ಪೌಡ್ರ್ ಥರ ಮಾಡ್ಕೊಳ್ಬೋದು. ಇಲ್ಲ ಹಾಗೆ ಕೂಡ ಕೈಯಿಂದ ಈ ಥರ ಮಾಡಿದರೆ ಬೇಗನೆ ಪೌಡ್ರ್ ಥರ ಆಗುತ್ತೆ.
ಒಂದು ಚೆನ್ನಿಯ ಸಹಾಯದಿಂದ ಅಥವಾ ಒಂದು ಕಾಟನ್ ಬಟ್ಟೆಯಿಂದ ಆದರೂ ಈ ಥರ ಶೋಧಿಸಿ ಶೇಖರಣೆ ಮಾಡಿ ಇಟ್ಟುಕೊಳ್ಬೋದು. ತುಂಬ ದಿನಗಳ ಕಾಲ ಇರುತ್ತೆ, ಏನಾಗೋದಿಲ್ಲ. ವರ್ಷಾನುಗಟ್ಟಲೆ ಕೂಡ ಇಡ್ಬೋದು ಇದು ಪುಡಿನ. ಮನೆಯಲ್ಲೇ ಈ ಥರ ಮಾಡ್ಕೊಳ್ಬೇಕು. ಪಾರ್ಲರಲ್ಲಿ ಅಥವಾ ಕೆಮಿಕಲ್ಗಳು ತುಂಬ ಯೂಸ್ ಮಾಡಬಾರ್ದು ಮುಖಕ್ಕೆ. ಅದು ಒಂದು ಮಾಡಿ ಕಂಟಿನ್ಯೂ ಮಾಡ್ತಾಯಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಮುಖ ಕೆಡುತ್ತೆ. ತುಂಬ ದಿನಗಳ ಕಾಲ ಹಾಗೆ ಚೆನ್ನಾಗಿ ಇರೋದಿಲ್ಲ. ಮನೆಯಲ್ಲೇ ಈ ಥರ ಮಾಡ್ಕೊಳ್ಬೇಕು. ಒಂದು ಗಾಜಿನ ಸೀಸದಲ್ಲಿ ಹಾಕಿಟ್ಟರೆ ತುಂಬ ದಿನಗಳವರೆಗೆ ಇರುತ್ತೆ. ಈ ಥರ ಒಂದು ಎರಡು ಮೂರು ಸ್ಪೂನಷ್ಟು ಕ್ಯಾ ಸಾರಿ ಗ್ಲಿಸ್ರಿನನ್ನು ಹಾಕಿ ಅದಕ್ಕೆ ನೀವು ಸಣ್ಣ ಸ್ಪೂನಿಂದ, ಅಂದರೆ ಮುಖಕ್ಕಷ್ಟೇ ಆದರೆ ಸ್ವಲ್ಪ ಹಾಕ್ಕೊಳ್ಳಿ, ಕೈಗೆ ಕುತ್ತಿಗೆಗೆಲ್ಲ ಹಚ್ಕೊಳ್ಬೇಕಾದ್ರೆ ಜಾಸ್ತಿನ ಹಾಕ್ಕೊಂಡು ಚೆನ್ನಾಗಿ ಕಲಸಿ ಹಚ್ಕೊಳ್ಬೇಕು. ಇದು ರಾತ್ರಿ ಹಚ್ಕೊಂಡು ಮಲ್ ಮರುದಿನ ಕೂಡ ಮುಖನ ತೊಳ್ಕೊಬೋದು ಮಲಗುವಾಗ. ನೋಡಿದ್ರಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ನನ್ನ ಧನ್ಯವಾದಗಳು. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಅಂದರೆ ನಾನು ಇದೇ ಥರ ವಿಡಿಯೋಗಳು ಮನೆಯಲ್ಲಿ ಇರುವಂಥ ಸಾಮಗ್ರಿಗಳಿಂದ ಮಾಡಿ ತೋರಿಸ್ತೇನೆ.